ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಏಳು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ, ನಮ್ಮ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. ಬೆಳಗಿಂದ ಆಲ್ಮೋಸ್ಟ್ ಇವತ್ತು ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ವೀಡಿಯೋ ಮಾಡ್ಬೋದು, ಅದನ್ನ ಆಚೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲದೆ ಸ್ವಲ್ಪ ಕೆಲಸದ ಮೇಲೆ ಬೇರೆ ಕಡೆ ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ ವೀಡಿಯೋಸ್ನ ವೀಡಿಯೋನ ಏನೆಲ್ಲ ಕೆಲಸ ಮಾಡ್ತೀನಿ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಓಕೆ ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಏನಂದರೆ ಬೆಳ ಬೆಳಗ್ಗೆ ಇವತ್ತು ಪಾರಮೂಲ್ ಕೊಯ್ಯಕ್ಕೆ ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸುಮಾರು ಒಂದು ಎಂಟುವರೆಗೆಲ್ಲ ಕರೆಂಟ್ ಬಂದ್ಬಿಡುತ್ತೆ. ಎಂಟುವರೆಗೆ ಕರೆಂಟ್ ಬರೋ ಸಾಕನೆ ಮೇವನ್ನ ಕೊಯ್ದು ಮಿಷಿನ್ಗೆ ಹಾಕ್ಬಿಟ್ರೆ ಇವತ್ತಿನ ಒಂದು ಕೆಲಸ ಮುಗೀತೈತೆ. ನಮ್ಮ ಒಂದು ಕುರಿಗಳದ್ದು ಮೇಕೆಗಳದ್ದು ಇನ್ನು ಹತ್ತು ಪಡ್ಕೋದು ಮೇಯ್ಕೊಂಡು ಆರಾಮಾಗಿ ಜೀವನ ಕಳೀತೈತೆ ಇವತ್ತು. <laughs> ಓಕೆ ಬನ್ನಿ ಇವತ್ತು ಪಾರಮೂಲ್ನ ಕೊಯ್ದ್ಬಿಟ್ಟು ಮತ್ತೆ ಸಿಗ್ತೀನಿ. ನೆನ್ನೆಲ್ಲ ಆಲ್ಮೋಸ್ಟ್ ತೋರಿಸಿದ್ದೀನಿ ಪಾರಮೂಲ್ ಕೊಯ್ಯೋದು, ಇವತ್ತು ತೋರಿಸ್ಬೇಕಾ? ಆ ಸರಿ, ಒಂದು ಸರಿ ತೋರಿಸ್ಬಿಡ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ಕೊಂಬಂದು ಇಲ್ಲಿ ಲಾಟ್ ಹಾಕಿದ್ದಾಯಿತು. ಇನ್ನು ಇದು ಕರೆಂಟ್ ಇನ್ನೂ ಬರಲಿಲ್ಲ, ಸುಮಾರು ಎಂಟುವರೆಗೆ ಕರೆಂಟ್ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು, ಏನೋ ಮಾಡೋಕ್ಕಾಗೋದಿಲ್ಲ. ಓಕೆ, ಅಲ್ಲಿವರೆಗೂ ಏನಪ್ಪ ಮಾಡೋಣ ಅಂದರೆ ಎಂಟುವರೆ ಕರೆಂಟ್ ಬರುತ್ತೋ ಅಥವಾ ಇನ್ನೂ ಲೇಟಾಗಿ ಬರ್ತದೋ ಒಂದು ಗೊತ್ತಿಲ್ಲ. ಯಾವಾಗ ಕೊಡ್ತಾರೋ ಏನೋ ನೋಡಬೇಕು. ನಮ್ಮ ಹಾಗಲ ಗಿಡಗಳು ಯಾವನ್ನ ಬಿದ್ದೋಗಿದ್ಯಾ ಒಂದೊಂದೇ ಎತ್ತು ಕಟ್ಟೋಣ. ಇನ್ನೇನು ಕಂಬಿಗೆ ಹೊಡೋಗ್ಬಿಡುತ್ತೈತೆ, ಕಂಬಿಗೆ ಟಚ್ ಕೊಟ್ಬಿಡುತ್ತೆ. ಇನ್ನು ಕೇವಲ ಎರಡು ದಿನಗಳಲ್ಲಿ ಒಳ್ಳೆ ಕ್ಲೈಮೇಟ್ ಇದೆ. ಒಳ್ಳೆ ಅದು ಹೆಂಗಪ್ಪ ಇವನು ಒಳ್ಳೆ ಸೈಂಟಿಸ್ಟ್ ಹೇಳ್ದಂಗೆ ಹೇಳ್ತಾ ಇದ್ದಾನೆ. ಹಾಂ ನೋಡಿ, ಇದು ಆಲ್ರೆಡಿ ಕಂಬಿಗೆ ಟಚ್ ಕೊಟ್ಬಿಡ್ತು. ಇದು ಇನ್ನೊಂದು ಎರಡು ದಿನ ತಗೊಳುತ್ತೆ ಟೈಮು, ಆಮೇಲೆ ಕಂಬಿಗೆ ಟಚ್ ಕೊಟ್ಬಿಡುತ್ತೆ. ಏನಪ್ಪ ಇವನು ಯಾವ ಸೈಂಟಿಸ್ಟ್ ಇವನು ಹಿಂಗೆ ಹೇಳ್ತಾ ಇದ್ದಾನೆ, ಕರೆಕ್ಟಾಗಿ ಎರಡು ದಿನಕ್ಕೆ ಹೊರ್ಟೋಗ್ಬಿಡುತ್ತಾ ಅಂತ ಕೇಳ್ಬೋದು. ಸೈಂಟಿಸ್ಟು ಮೊದಲು ಬಂದಿಲ್ಲ ಕಣ್ರಿ, ಬಂದಿದ್ದು ಫಸ್ಟ್ ರೈತ ಬಂದಿದ್ದು, ಆಮೇಲೆ ಇವನು ಸೈಂಟಿಸ್ಟ್ ಎಲ್ಲ ಬಂದಿದ್ದು ಅಲ್ವಾ. ನಮ್ಮ ರೈತರಿಗಿರೋ ಒಂದು ಅನುಭವ, ನಮ್ಮ ರೈತರಿಗಿರೋ ಒಂದು ನಾಲೆಡ್ಜು ಈ ಸೈಂಟಿಸ್ಟ್ಗಳಿಗೆ, ಇನ್ನೊಬ್ರಿಗೆ, ವಿಜ್ಞಾನಿಗಳಿಗೆ, ಮತ್ತೊಬ್ರಿಗೆ ಯಾವುದೂ ಇಲ್ಲ ಕಣ್ರಿ. ಮೊದಲನೇದಾಗಿ ಬಂದಿದ್ದು ವಿಜ್ಞಾನಿಗಳೆಲ್ಲ ಬಂದಿದ್ದು, ಸೈಂಟಿಸ್ಟ್ ಎಲ್ಲ ಬಂದಿದ್ದು. ಫಸ್ಟ್ ಈ ಭೂಮಿ ಮೇಲೆ ಉತ್ತಕ್ಕೆ ಬಿತ್ತಕ್ಕೆ ಬಂದಿದ್ದು ರೈತ ಅಲ್ವಾ. ಅದಕ್ಕೆ ನಾವು ಪರ್ಫೆಕ್ಟಾಗಿ ಹೇಳ್ತೀವಿ, ಇಷ್ಟೇ ದಿನಕ್ಕೆ ಇದು ಮೇಲಕ್ಕೆ ಹೋಗುತ್ತೆ, ಇಷ್ಟೇ ದಿನಕ್ಕೆ ಕಾಯಿ ಬರುತ್ತೆ ಅಂತ. ನಾವು ಬೆಳೆ ನಾಟಿ ಮಾಡೋದೊಂದೇ, ಬೆಳೆ ನಾಟಿ ಮಾಡ್ತೀವಲ್ಲ ಅವತ್ತೇ ನಾವು ಭವಿಷ್ಯ ನುಡ್ದಿರ್ತೀವಿ. ಏನಂತ ಹೇಳಿದ್ರೆ, ಈ ಒಂದು ಹಾಗಲಕಾಯಿ ಉದಾಹರಣೆಗೆ ಒಂದು ಹಾಗಲಕಾಯಿ, ಈ ಒಂದು ಹಾಗಲಕಾಯಿ ಇದೇ ಟೈಮ್ಗೆ ಬರುತ್ತೆ, ಇದೇ ಒಂದು ಸೀಸನಲ್ಲಿ ಬರುತ್ತೆ, ರೇಟ್ ಸಿಗುತ್ತಾ ಬಿಡುತ್ತೋ ಅದು ನಮ್ಮ ಹಣೆ ಬರ, ಅದು ಸೆಕೆಂಡ್ರಿ. ಆದರೆ ಬೆಳೆ ನಾಟಿ ನಾವು ಮಾಡಿ ಸಾಕನೆ ಇದೇ ಸೀಸನ್ಗೆ ಕಾಯಿ ಬರುತ್ತೆ, ಇಷ್ಟೇ ದಿನಕ್ಕೆ ನಾವು ಮಾರ್ಕೆಟ್ನ ನೋಡ್ತೀವಿ ಅಂತ ನಾವು ಪರ್ಫೆಕ್ಟಾಗಿ ಹೇಳ್ಬಿಡ್ತೀವಿ. ಯಾಕಂತೇಳಿದ್ರೆ ಹುಟ್ದಾಗಿಂದ ಇದರಲ್ಲೇ ಇದೀವಲ್ವ, ನಮಗೆ ಟೈಮಿಂಗ್ಸ್ ಇಲ್ಲ. ಈ ವಿಜ್ಞಾನಿಗಳಿಗೆ ಸೈಂಟಿಸ್ಟ್ಗಾದರೂ ಆಲ್ಮೋಸ್ಟು ಟೈಮಿಂಗ್ಸ್ ಇದೆ, ಬೆಳಗ್ಗೆ ಇಷ್ಟು ಗಂಟೆಗೆ ಡ್ಯೂಟಿಗೆ ಹೋಗಬೇಕು, ಮತ್ತು ಡ್ಯೂಟಿಯಿಂದ ಇಷ್ಟೊತ್ತು ಬರಬೇಕು ಅಂತ. ಆದರೆ ನಮ್ಮ ರೈತರಿಗೆ ಯಾವುದು ಡ್ಯೂಟಿನೂ ಇಲ್ಲ. ಮಧ್ಯರಾತ್ರಿನೂ ಎದ್ದು ಬರ್ತೀವಿ ತೋಟಕ್ಕೆ ನೀರು ಹಾಯಿಸೋದಕ್ಕೆ ಅಲ್ವಾ. ನಮ್ಗೆ ಯಾವುದೇ ರೀತಿಯಾಗಿ ಇಲ್ಲಿ ಟೈಮಿಂಗ್ಸ್ ಇಲ್ಲ, ಇದು ಇನ್ನೊಂದಿಲ್ಲ. ಅದಕ್ಕೋಸ್ಕರ ನೋಡಿ ಇವತ್ತು ಹೊರ್ಗಡೆ ಹೋಗಬೇಕು. ಇವತ್ತು ಬಂದೆ, ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ದೆ. ನೆಕ್ಸ್ಟು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಗಪ್ಪ ಅಂತ ಹೇಳಿದ್ರೆ ಹೆಸರುಘಟ್ಟ ಹೋಗ್ತಾ ಇದ್ದೀನಿ. ಹೆಸರುಘಟ್ಟಕ್ಕೆ ಹೋಗ್ತಾ ಇದ್ದೀವಿ, ಇಡೀ ಎಲ್ಲ ಫ್ಯಾಮಿಲಿ ಎಲ್ಲ ನಾವು ಹೆಸರುಘಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಇವಾಗ ಬಂದೆ, ಸ್ವಲ್ಪ ಕೆಲಸ ಮಾಡಿದೆ, ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರನ್ನೂ ನಾನು ಕೇಳಿಲ್ಲ, ಇಲ್ಲಿ ಯಾರನ್ನೂ ನನಗೆ ಬಾಸ್ ಇಲ್ಲ, ನಾನು ಯಾರನ್ನೂ ಕೂಡ ಹೋಗಿ ಕೇಳಿಲ್ಲ ನನಗೆ ರಜಾ ಬೇಕು ಹಂಗೆ ಹಿಂಗೆ ಅಂತ ಅಲ್ವಾ. ಅದಕ್ಕೆ ಹೇಳೋದು ಕಣ್ರಿ, ರೈತನ ಲೈಫು ಒಂಥರ ರಾಜನ ಲೈಫು, ರಾಜನ ದರ್ಬಾರ್ ಅಂತಾನೆ ಹೇಳ್ತಾರೆ ಅಲ್ವಾ. ನಮ್ಗೆ ಇಷ್ಟ ಇದ್ರೆ ಮಾಡ್ಬೋದು, ಕಷ್ಟ ಆದರೆ ಮನೆ ಕಡೆ ಹೋಗ್ಬೋದು. ಇಲ್ಲಿ ನಮ್ಮನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಮಾಡೋರಂತೂ ಮೊದಲೇ ಇಲ್ಲ. ಎಷ್ಟು ದಿನ ಬೇಕಾದ್ರೂ ರಜಾ ಹಾಕೋಬೋದು, ಎಷ್ಟು ದಿನಗಳ ಹಾಕೋಕ್ಕಾಗಲ್ಲ. ಅಮ್ಮಮ್ಮ ಅಂದರೆ ಒಂದು ದಿನ ಅಥವಾ ಎರಡು ದಿನ ನಾವು ಹಾಕ್ಬೋದು, ಅದಕ್ಕೆ ಮೇಲೆ ನಾವು ಹಾಕೋಕ್ಕಾಗಲ್ಲ. ಹಾಗೆ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ನಿಮಗೆ ತೋರ್ಸೋದೇ ಮರ್ತೋಗಿದ್ದೆ. ಏನಂತ ಹೇಳಿದ್ರೆ ಡ್ರ್ಯಾಗನ್ ಬಿಟ್ಟಿದ್ರು ಕಣ್ರಿ, ಬನ್ನಿ ನೋಡ್ಕೊಬರೋಣ. ಅಂದರೆ ಅದು ಸುಮಾರು ಒಂದು ಮೂರು ವರ್ಷಕ್ಕೆ ಹಣ್ಣು ಬರುತ್ತಾ ಅಂತ ಹೇಳ್ತಾ ಇದ್ರು, ಅದು ಎರಡು ವರ್ಷಕ್ಕೆ ಬಂದ್ಬಿಡ್ತು. ಅದೇನನ್ನೋದು ಗೊತ್ತಿಲ್ಲ. ಬನ್ನಿ ಡ್ರ್ಯಾಗನ್ ಹೇಗೆ ಬಿಟ್ಟಿದೆ ಅಂತ ನೋಡ್ಕೊಂಡು ಬರೋಣ. ಓಕೆ, ಡ್ರ್ಯಾಗನ್ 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 ಎಲ್ಲಿ ಬಿಟ್ಟಿದೆ, ಎಲ್ಲಿ ಬಿಟ್ಟಿದೆ, ಎಲ್ಲಿ ಬಿಟ್ಟಿದೆ, ಇಲ್ಲಿ ಬಿಟ್ಟಿದೆ ನೋಡಿ. ಅಂದರೆ ಸುಮಾರು ಒಂದು ಮೂರು ಪಿಂದಿ ಬಿಟ್ಟಿದೆ. ಇಲ್ಲೊಂದು, ಮತ್ತು ಇಲ್ಲಿ ಎರಡಿತ್ತು, ಪಕ್ಕದಲ್ಲಿ ಇಲ್ಲೊಂದಿತ್ತು. ಅದೇನು ಅನ್ನೋದು ಗೊತ್ತಿಲ್ಲ, ಉದ್ರೋಗ್ಬಿಡ್ತು ಕಣ್ರಿ, ಉದ್ರೋಗ್ಬಿಡ್ತು. ಇದು ರೆಡ್ಡಾ ವೈಟಾ ಯಾವುದು ಕೂಡ ಗೊತ್ತಿಲ್ಲ ಇನ್ನೂ ಸರಿಯಾಗಿ ನನಗೆ. ಆಲ್ಮೋಸ್ಟ್ ಹಣ್ಣು ಇನ್ನೂ ದಪ್ಪ ಆದಾಗ ಕೊಯ್ಕೊಂಡು ತಿಂದಾಗ ನಮಗೆ ಗೊತ್ತಾಗುತ್ತೆ ಇದು ರೆಡ್ಡಾ ವೈಟಾ ಅಂತ. ಯಾವುದೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ತೋಟದಲ್ಲಿ ಎಲ್ಲ ಪ್ರತಿಯೊಂದು ಕೂಡ ಹಣ್ಣುಗಳಿದ್ದಾವೆ. ರೀತಿಯಾಗಿ ಇದು ಒಂದು ಹಣ್ಣಿದೆ. ಏನಂದರೆ ಆಕಸ್ಮಿಕವಾಗಿ ಇವಾಗ ಹೆಸರುಘಟ್ಟ ಅಂತ ಹೋಗ್ತಾ ಇದ್ರಲ್ಲ, ಅದೇ ಕಡೆ ಹೋಗಿದ್ದು ನಾವು. ಅವತ್ತು ಹೋದಾಗ ನಮ್ಮ ಅಪ್ಪ ಕಿತ್ಕೊ ಬಂದಿದ್ದು, ಯಾವುದೋ ಒಂದು ತೋಟದಲ್ಲಿತ್ತು ಒಂದು ಈ ಒಂದು ಏನಿರುತ್ತೆ ಈ ಥರದ್ದು ಒಂದು ಏನಿರುತ್ತೆ, ಇದನ್ನ ಮುರ್ಕೊಂಡು ಬಂದಿದ್ದವರು. ಆಲ್ಮೋಸ್ಟ್ ಕೊಯ್ಕೊಂಡು ಬಂದರು, ಕೊಯ್ಕೊಂಡು ಬಂದು ಉಣಿದ್ದು ಅದೇ ಅದೇ ರೀತಿಯಾಗಿ ಅಂಟ್ಕೊಂಡು ಬಂದಿದೆ. ಈ ಈ ಸರಿ ಫಸ್ಟ್ನೇ ಫಸ್ಟ್ನೇದಾಗಿ ಫಸಲು ಕಡಿಮೆ, ಎರಡನೇ ವರ್ಷ ಇನ್ನೊಂದು ಸ್ವಲ್ಪ ಜಾಸ್ತಿ ಬಿಡುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಸರ್, ಈಗ ಸಾಕು, ಎರಡು ಬಿಟ್ಟಿದೆಯಲ್ಲ ಅದೇ ಖುಷಿ ಸಾಕು. ಅದು ಕೊಯ್ಕೊಂಡು ತಿನ್ನೋವಾಗ ರೆಡ್ಡಾ ವೈಟಾ ಅದು ಕೂಡ ನಿಮಗೆ ತೋರಿಸ್ತೀನಿ. ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ.
ಓಕೆ, ಇನ್ನೇನು ಟೈಮ್ ಆಗ್ತಾ ಬಂತು. ತೋಟದಲ್ಲಿ ಎಲ್ಲ ಕೆಲಸ ಮುಗಿಸಿದ್ದಾಯ್ತು, ಮೇಲೆ ಮೇವೆಲ್ಲ ಕೊಯ್ದಿದ್ದಾಯ್ತು, ಮತ್ತು ನಮ್ಮ ಕುರಿಗಳಿಗೆ ಮೇಕೆಗಳಿಗೆಲ್ಲ ಹಾಕಿದ್ದಾಯ್ತು. ಇನ್ನು ಸಂಜೆ ಗಂಟೆ ಯಾವುದೇ ರೀತಿಯಾಗಿ ನಮ್ಮ ಕುರಿಗಳಿಗೆ ಮೇಕೆಗಳಿಗೆ ಯಾವುದೇ ರೀತಿಯಾಗಿ ಟೆನ್ಷನ್ ಇಲ್ಲ. ಇನ್ನು ಆರಾಮಾಗಿ ಮನೆಗೆ ಹೋಗಿ ರೆಡಿ ಆಗಿ ಹೆಸರುಘಟ್ಟ ಕಡೆ ಹೊರಡೋಣ. ನಾನು ಒಬ್ಬನೇ ಹೋಗಲ್ಲ, ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ್ಯಾವ ಊರು ಸಿಗುತ್ತೆ ಆ ಹೆಸರುಘಟ್ಟಕ್ಕೆ ಹೋಗೋವಾಗ ಪ್ರತಿಯೊಂದು ಡೀಟೇಲ್ಸ್. ಹಾಂ ಬನ್ನಿ, ಒಂದು ಸ್ವಲ್ಪ ಸುತ್ತಾಡ್ಕೊಂಡು ಇವತ್ತು ಬರೋಣ ಹೊರಗಡೆ. ಯಾವಾಗೂ ತೋಟ ನಮ್ಮ ಕೆಲಸ ನೋಡಿ ನೋಡಿ ನಿಮಗೂ ಕೂಡ ಬೇಜಾರಾಗಿರುತ್ತೆ, ನಮಗೂ ಕೂಡ ತೋರಿಸಿ ತೋರಿಸಿ ಬೇಜಾರಾಗಿತ್ತೆ ಬೇಜಾರಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇವತ್ತು ಹೊರಗಡೆ ಹೊರಡೋಣ ಬನ್ನಿ.
Daddy shopping.
ಚೆನ್ನಾಗೈತೆ ನಾ ರೌಂಡ್ ಹೊಡ್ಯಕ.
ಕೋತಿ ಕೋತಿ ತರ.
ಓಕೆ ಫ್ರೆಂಡ್ಸ್, ಎಲ್ಲ ಓಡಾಡ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಡು ಮತ್ತೆ ತೋಟ ಕಡೆ ಬಂದಿದ್ದಾಯ್ತು. ಏನಂದರೆ ಇವಾಗ ತಾನೇ ಜಸ್ಟ್ ಬಂದೆ, ಜಸ್ಟ್ ಬಂದು ಬಟ್ ನಮ್ಮ ಗೆಟಪ್ ಎಲ್ಲ ಚೇಂಜ್ ಮಾಡಿ ತೋಟ ಕಡೆ ಹಂಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ತೋಟ ಕಡೆ ಬಂದೆ. ಈಗ ಎಲ್ಲ ಸುತ್ತಾಡಿದ್ದಾಯ್ತು, ಇನ್ನು ನೆಕ್ಸ್ಟ್ ಮನೆಗೆ ಹೋಗ್ಬೇಕು. ಏನಂದರೆ ನಾವು ಎಲ್ಲೇ ಹೋಗಲಿ ಎಲ್ಲೇ ಬರಲಿ, ಒಂದು ಪಕ್ಷ ನಾವು ಹೆಂಡ್ರ ಮಕ್ಳ ಮುಖ ನೋಡ್ದಿರ ಆದರೂ ಇದ್ಬಿಡ್ತೀವಿ, ಆದರೆ ನಮ್ಮ ತೋಟನ ನೋಡ್ದಿರ ನನ್ನ ಕೈಯಲ್ಲಿ ಇರೋಕ್ಕಾಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇದು ನಮ್ಮ ಭೂಮಿ ತಾಯಿ ಕಣ್ರಿ ಅಲ್ವಾ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಹೋದೆ, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಮತ್ತೆ ಊರಿಗೆ ಬಂದೆ. ಊರಿಗೆ ಬಂದು ಗೆಟಪ್ ಎಲ್ಲ ಚೇಂಜ್ ಮಾಡಿ ಬಟ್ಟೆಗಳೆಲ್ಲ ಚೇಂಜ್ ಮಾಡಿ ತೋಟ ಕಡೆ ಎಲ್ಲ ಹೋಗಿ ಒಂದು ವಿಸಿಟ್ ಹೊಡ್ಕೊಂಡು ಓಡಾಡ್ಕೊಂಡು ಮತ್ತೆ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲೇನು ಬಂದು ಸಂಜೆ ಕೆಲಸ ಏನು ಮಾಡಿಲ್ಲ, ಆದರೂ ಸುಮ್ಮನೆ ಒಂದು ರೌಂಡ್ ಹೊಡ್ಕೊಂಡು ಹೋದರೆ ನಮಗೆ ಮನ್ಸಿಗೆ ನೆಮ್ಮದಿ, ಮತ್ತು ರಾತ್ರಿ ಹೊತ್ತು ಕಣ್ತುಂಬ ನಿದ್ದೆ ಹೋಗ್ಬೇಕು, ನೆಮ್ಮದಿಯಾಗಿ ಮಲ್ಕೋಬೇಕಂತ ಹೇಳಿದ್ರೆ ನಮ್ಮ ತೋಟ ಓಡಾಡ್ಕೊಂಡೋದ್ರೆ ನಮ್ಗೆ ನೆಮ್ಮದಿ. ಓಕೆ, ನೋಡಿದ್ರಲ್ಲ ಇವತ್ತಿನ ಕತೆ ಇಷ್ಟು. ಮುಂದೆ ನಾಳೆ ಮತ್ತೆ ಹೊಸ ವಿಡಿಯೋನಲ್ಲಿ ಸಿಗ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಈಗ ಹೇಳ್ತಾ ಇವತ್ತು ಇವತ್ತಿನ ಕತೆ ಇಷ್ಟು. ಮುಂದಿನ ಕಥೆನಲ್ಲಿ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.